ಒಬ್ಬರೇ ಇರೋದನ್ನ ಎಂಜಾಯ್ ಮಾಡ್ತೀರಿ ಅಂದ್ರೆ ನಿಮ್ಮನ್ನ ಉತ್ತಮವಾಗಿ ವ್ಯವಸ್ಥೆಗೊಳಿಸಿಕೊಂಡಿದ್ದೀರಿ, ಮಾನಸಿಕವಾಗಿ ಭಾವನಾತ್ಮಕವಾಗಿ ಉಳಿದವರಿಗಿಂತ ಚೆನ್ನಾಗಿ ಸಂಯೋಜಿಸಿಕೊಂಡಿದ್ದೀರಿ. ನಾವು ಕೊಡೋ ಆಧ್ಯಾತ್ಮಿಕ ಪ್ರಕ್ರಿಯೆಯ ಒಂದು ಮುಖ್ಯ ಅಂಶ, ಒಂದು ಮುಖ್ಯ ಸಾಧನ ಅಂದರೆ ಸೈಲೆನ್ಸ್ನ ತಗೊಳ್ಳೋದು. ಜನರು ಮೌನದಲ್ಲಿರ್ತಾರೆ 3 ದಿನದಿಂದ 3 ಅಥವಾ 4 ವರ್ಷ ಹೀಗೆ ಜನರು ಸೈಲೆನ್ಸ್ನಲ್ಲಿ ಇರ್ತಾರೆ, ಒಂದು ಶಬ್ದನೂ ಹೇಳಲ್ಲ. ನೋಡಿ, ಇವತ್ತಿನ ಜಗತ್ತಲ್ಲಿ ಜನರು ತಿಂಡಿ ತಿಂತಿದ್ರು ಅದರ ಫೋಟೋ ತೆಗೆದು ಶೇರ್ ಮಾಡ್ತಾರೆ, ಟಾಯ್ಲೆಟ್ಗೆ ಹೋಗ್ತಿದ್ರೆ ಅದನ್ನೂ ಶೇರ್ ಮಾಡ್ತಾರೆ. ಜಗತ್ತು ಹೀಗಿರುವಾಗ ಬಾಯಿ ಮುಚ್ಚಿ ಒಂದು ಕಡೆ ಕೂತ್ಕೊಳ್ಳೋಕೆ ತುಂಬ ಪ್ರಯತ್ನ ಬೇಕು. ಶುರುವಿನಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ, ಆದರೆ ಅದೇನು ಅಂತ ಒಮ್ಮೆ ಅನುಭವಿಸಿದ್ರೆ ಅದಿಲ್ಲದೆ ಇರೋಕ್ಕಾಗಲ್ಲ, ಖಂಡಿತ ಅದಿಲ್ಲದೆ ಇರೋಕ್ಕಾಗಲ್ಲ.